ಇಲಿ ಅಂತ ಬರುತ್ತೆ ಸಮುದ್ರದಲ್ಲಿ, ಇದು ಆಚೆ ಇರುವಂಥ ಇಲಿ ಅಲ್ಲ. ರೈಸ್ ಜೊತೆಗೆ ತಿಂದ್ರು ಅಂತೂ ಪಕ್ಕಾ ಬ್ಲಾಸ್ಟು, ಒಂದೊಳ್ಳೆ ಟೇಸ್ಟು. ಆ ಬಿಸಿಲು ಕಾಂಪಿಟೇಷನು ಈ ಖಾರ ಅಂತಲೇ ಹೇಳ್ಬೋದು. ಇದರ ಕಾಸ್ಟು ನಾನ್ನೂರು ರೂಪಾಯಿ, ಸಿಕ್ಕಾಪಟ್ಟೆ ಕಾಸ್ಟ್ಲಿ, ಸಿಕ್ಕಾಪಟ್ಟೆ ಕ್ಲೀನು, ಹೈಜೇನು. ಸ್ಮೆಲ್ ನೋಡ್ತೀನಿ ಅಂತಂದರೆ ಫೈವ್ ಸ್ಟಾರ್ ಫೈವ್ ಸ್ಟಾರ್ ಹೋಟ್ಲ್ಗೆ ಹೋಗಿ. ಎಲ್ಲರಿಗೂ ನಮಸ್ಕಾರ, ನಾನು ಸಂತ. ಇವತ್ತು ನಾನು ಎಲ್ಲಿದ್ದೀನಪ್ಪ ಅಂತಂದ್ರೆ ಬೆಂಗಳೂರಲ್ಲ, ತಮಿಳ್ನಾಡಿನ ರಾಜಧಾನಿ ಆಗಿರುವಂಥ ಚೆನ್ನೈಯಲ್ಲಿದ್ದೀನಿ. ಚೆನ್ನೈಯಲ್ಲಿ ಕೂಡ ಒಂದು ಫೇಮಸ್ ಜಾಗ ಇದೆ. ಜಾಗದ ಹೆಸರು ಏನಪ್ಪ ಅಂತಂದ್ರೆ Pattinapakam ಬೀಚ್ ಅಂತ. ಬೀಚ್ ನೋಡಕ್ಕೆ ಏನಕ್ಕೆ ಹೋಗಿದೆಯಾ ಸಂತು ಅಂತ ಕೇಳಿದ್ರೆ ಬೀಚ್ ನೋಡಕ್ ಬಂದಿಲ್ಲ, ಬೀಚ್ ಆಪೋಸಿಟ್ ಇರುವಂಥ ಒಂದು ಶಾಪಲ್ಲಿ ಫುಡ್ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ ಅಂತ ಕೇಳಿ ಟೇಸ್ಟ್ ಮಾಡೋಣ ಅಂತ ಬಂದಿದ್ದೀನಿ. ಜಾಗದ ಹೆಸರು ಏನಪ್ಪ ಅಂತಂದ್ರೆ ನಾಗಾಸ್ ಮೆಸ್ ಅಂತ. ಇದು ಶುರುವಾಗಿ ಸುಮಾರು ಹತ್ತೊಂಬತ್ತು ವರ್ಷ ಆಗಿದೆ. ಲೋಕಲಿ ಸಿಕ್ಕಾಪಟ್ಟೆ ಪಾಪ್ಯುಲರು. ಜಸ್ಟ್ ಎರಡು ಮೂರು ಐಟಮ್ ಇಂದ ಒಂದು ಅಜ್ಜಿ ಶುರು ಮಾಡಿದಂಥ ಒಂದು ಜಾಗ. ಇವತ್ತು ಇಡೀ ಫ್ಯಾಮಿಲಿ ಒಂದು ಹೋಟೆಲ್ನ ರನ್ ಮಾಡ್ಕೊಂಡ್ ಬರ್ತಾರೆ. ಹತ್ತತ್ರ ಹದಿನೈದರಿಂದ ಇಪ್ಪತ್ತು ಸೀ ಫುಡ್ ಐಟಮ್ ಇಲ್ಲಿ ಸಿಗುತ್ತೆ. ನಾವಿಲ್ಲಿ ಅರವತ್ತು ರೂಪಾಯಿ ಸಿಗುವಂಥ ಅನ್ಲಿಮಿಟೆಡ್ ಮಿಲ್ಲು, ಅದ್ರ ಜೊತೆಗೆ ಸೀ ಫುಡ್ ನೂರು ರೂಪಾಯಿಗೆ ಒಂದು ಪ್ಲೇಟ್ ಸೀ ಫುಡ್ ಐಟಮ್ನ ಕೊಡ್ತಾರೆ. ಎಲ್ಲ ತಗೊಂಡು ಕೂಡ ನೂರು ರೂಪಾಯಿ ನೂರೈವತ್ತು ರೂಪಾಯಿ ಒಳಗಡೆ ಬರುತ್ತೆ. ಹೋಗಿ ಫುಡ್ಸ್ ತಗೊಂಡು ಟೇಸ್ಟ್ ಮಾಡ್ಬಿಟ್ಟು ಹೇಗಿದೆ ಅಂತ ನೋಡೋಣ. ಲಾಸ್ಟ್ ಇಯರ್ ಬಂದಿದ್ದೆ, ಒಂದು ಚಿಕ್ಕ ಅಂಗಡಿಲಿ ಬೇರೆ ಅಂಗಡಿ ಟ್ರೈ ಮಾಡಿದೆ. ಬಟ್ ಈ ಬಾರಿ ಬಂದಾಗ ಈ ಅಂಗಡಿ ಮಾಡಲೇಬೇಕಂತ ಡಿಸೈಡ್ ಆಗಿ ಬಂದು ಟೇಸ್ಟ್ ಮಾಡ್ತಾ ಇದೀನಿ. ಹೋಗಿ ತಗೊಂಡು ಟೇಸ್ಟ್ ಮಾಡ್ಬಿಟ್ಟು ಹೇಗಿದೆ ಅಂತ ನೋಡೋಣ. ಅದಕ್ಕೂ ಮುಂಚೆ ಯಾರು ನಮ್ಮ ಚಾನಲ್ ಹೊಸ ಬಂದಿರೋ ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಹೋಗಿ ನಾಗಾಸ್ ಮೆಸ್ಸಲ್ಲಿ ಒಂದೊಳ್ಳೆ ಸೀ ಫುಡ್ನ ತಿಂತ ಎಂಜಾಯ್ ಮಾಡೋಣ. ಎಸ್, ಜಾಗಕ್ಕೆ ಬಂದು ಸೆಟ್ಲ್ ಆಗಿದ್ದೀವಿ. ಚೆನ್ನೈನ Pattinapakam beach. One year ಮುಂಚೆ ಈ ಒಂದು ಜಾಗಕ್ಕೆ ಬಂದಿದೆ, ಈಗ ಎರಡನೇ ಬಾರಿ ಬರ್ತಾ ಇದ್ದೀನಿ. ಲಾಸ್ಟ್ ಟೈಮ್ ಬಂದಾಗ ಈ ಒಂದು ಜಾಗ ಕ್ಲೋಸ್ ಆಗಿತ್ತು, ನಾಗಾಸ್ ಮೆಸ್ ಅಂತ. ಶುರುವಾಗಿ ಹತ್ತೊಂಬತ್ತು ವರ್ಷ ಆಗಿದೆ. ಅಜ್ಜಿ ಶುರು ಮಾಡಿದ್ದು, ನಾಗಮ್ಮ ಸಮಥಿಂಗ್ ಅವ್ರ ಹೆಸರು. ಅವರು ಶುರು ಮಾಡಿ ರನ್ ಮಾಡ್ಕೊಂಡ್ ಬರ್ತಾ ಇದ್ರೆ. ಹತ್ತತ್ರ ಏನಿಲ್ಲ ಅಂದ್ರೆ ಹದಿನೈದರಿಂದ ಇಪ್ಪತ್ತು ಐಟಮ್ ಸಿಗುತ್ತೆ ಸೀ ಫುಡ್ಡು. ಎಲ್ಲನೂ ನೂರು ರೂಪಾಯಿ, ಜಸ್ಟ್ ಒಂದು ಪ್ಲೇಟ್ಗೆ ನೂರು ರೂಪಾಯಿ ಇರುತ್ತೆ. ಮೀನು ಮಾತ್ರ ಇನ್ನೂರು ರೂಪಾಯಿಂದ ಒಂದು ನಾನೂರು, ನಾನೂರ ಐವತ್ತು ರೂಪಾಯಿ, ಆರ್ನೂರು ರೂಪಾಯಿವರೆಗೂ ಕೂಡ ಪ್ರೈಸ್ ಇದೆ ಅಂತ ಹೇಳಿದ್ರು. ನಾವು ಫುಡ್ಸ್ನ ತಗೊಂಡು ಟೇಸ್ಟ್ ಮಾಡಬೇಕು, ಆರ್ಡರ್ ಮಾಡೋಣ. ಭಯ್ಯ ನೀಗದಾನ ಬ್ರದರ್, ಆರ್ಡರ್ ಆರ್ಡರ್ ಮಾಡಬೇಕು. ಆ வருவாங்க வருவாங்க ಅವಂಗ ಆರ್ಡರ್ ಮಾಡಬೇಕು. ಅರವತ್ತು ರೂಪಾಯಿಗೆ ಅನ್ಲಿಮಿಟೆಡ್ ಊಟ. ಅರವತ್ತು ರೂಪಾಯಿ ಕೊಟ್ಟರೆ ಮೀನು ಸಾಂಬಾರು ಮತ್ತು ರೈಸು ಅನ್ಲಿಮಿಟೆಡ್ ಆಗಿ ಕೊಡ್ತಾರೆ. ಸಿಕ್ಕಾಪಟ್ಟೆ ಫೇಮಸ್ಸು ಈ ಏರಿಯಾದಲ್ಲಂತೂ, ಸಿಕ್ಕಾಪಟ್ಟೆ ಸೆಲೆಬ್ರಿಟೀಸ್ಗಳೆಲ್ಲ ಬಂದು ತಿನ್ಕೊಂಡು ಹೋಗುವಂಥ ಜಾಗ. ಒಂದು ಜಸ್ಟ್ ಮಿಡಲ್ ಒಂದು ರೋಡ್ ಇದೆ, ರೋಡಿಂದ ಆ ಕಡೆ ಸಮುದ್ರ, ಸಮುದ್ರದ ವ್ಯೂ ನೋಡ್ಕೊಂಡು ಇಲ್ಲಿ ಫುಡ್ಸ್ನ ಟ್ರೈ ಮಾಡ್ಬೋದು. ಒಂದೊಳ್ಳೆ ಸಖತ್ತಾಗಿರುವಂಥ ಜಾಗ. ಇನ್ನು ಸಮ್ಮರ್ ಬರ್ತಾ ಇದೆಯಲ್ಲ, ಸಮ್ಮರ್ ಟೈಮಲ್ಲಿ ಬಂದ್ಬಿಟ್ರಂತೂ ಹೆವಿ ಸಫೋಕೇಶನ್ ಆಗ್ಬಿಡುತ್ತೆ. ನಾನು ಸ್ವಲ್ಪ ಸಮ್ಮರ್ ಇಲ್ದಿರೋ ಟೈಮಲ್ಲಿ ಒಂದು ಜನವರಿ ಫೆಬ್ರವರಿ ಈ ಟೈಮಲ್ಲಿ ಬಂದರೆ ಸ್ವಲ್ಪ ಚೆನ್ನಾಗಿರುತ್ತೆ ಬ್ಯಾಲೆನ್ಸ್ ಆಗಿ. ನಾನು ಲಾಸ್ಟ್ ಟೈಮ್ ಕೂಡ ಡಿಸೆಂಬರ್ ಟೈಮ್ಗೆ ಬಂದಿದ್ದೆ, ಅವು ಕೂಡ ಇದೇ ಥರನೇ ಇತ್ತು, ಸಿಕ್ಕಾಪಟ್ಟೆ ಸಫೋಕೇಶನ್ ಇರಲಿಲ್ಲ. ಬಟ್ ಮಧ್ಯಾಹ್ನ ಟೈಮಲ್ಲಂತೂ ಪೀಕ್ ಬಿಸಿಲು ಚೆನ್ನೈ. ನಮ್ಮ ಬೆಂಗಳೂರೇ ಎಷ್ಟೋ ಬೆಸ್ಟ್ ಬೆಸ್ಟ್ ಅನ್ಸ್ಬಿಡುತ್ತೆ ಈ ಬಿಸಿಲು ಮತ್ತೆ ಈ ಒಂದು ಇದು ನೋಡ್ತಾ ಇದ್ರೆ.
ಸೊ ಫುಡ್ಸು ಆರ್ಡರ್ ಮಾಡಬೇಕು, ಅಣ್ಣ ಬರ್ತಾ ಇದ್ದಾರೆ. ಎಲ್ಲನೂ ಪ್ರತಿಯೊಂದು ಕೂಡ ಇಲ್ಲೇ ಮಸಾಲ ರೆಡಿ ಮಾಡಿ ಮಾಡ್ಕೊ ಬರುವಂಥದ್ದು. ಎಸ್, ನಾನು ಆರ್ಡರ್ ಮಾಡ್ಬೇಕು ಅನ್ಕೊಂಡೆ, ಅವರು ರೈಸೇ ತಂದ್ಬಿಟ್ರು. ஒன்று மட்டும் போதும், அப்புறம் வாங்குறேன்.
ஆ ஆ
இதுக்கு என்னென்ன கிடைக்கும்? என்னென்ன ஐட்டம் நல்லா இருக்கு? ஸ்டா
எறா, கடம்பா, நெத்திலி, சுறா புட்டு, நண்டு.
எறா ஃப்ரை, அந்த தவா ஃப்ரை இருக்கு, எறா ஃப்ரை, அந்த கடம், அந்த இலி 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 எலி பூச்சி இருக்கா?
ஆ எறா எறா ஃப்ரை, கடம்பா ஃப்ரை இருக்குது, நெத்திலி ஃப்ரை, ஆட்டை பூச்சி, எலி பூச்சி இருக்குது, எலி பூச்சி, நத்தக்கறி.
நத்தக்கறியா? ஒரு சில்வர் ஃபிஷ் கொடுங்க எனக்கு. சில்வர் ஃபிஷ் இது தவா ஃப்ரை, ஒரு அந்த பூச்சி இலி பூச்சி, அந்த ப்ரான்ல லிக்விட் இது இது மாதிரி இருந்துச்சு, கிரேவி மாதிரி, அது கொடுத்துருங்க.
எலி பூச்சி. ஆ கிரேவி.
மூணு ஒன்று ஒன்று பிளேட் கொடுத்துருங்க. ಓಕೆ, ಹಾಂ. ಎಸ್, ಮೂರು ಐಟಮ್ನ ಆರ್ಡರ್ ಮಾಡಿದ್ದೀನಿ. ಏನಂತಂದ್ರೆ ಇಲಿ ಅಂತ ಬರುತ್ತೆ ಸಮುದ್ರದಲ್ಲಿ, ಇದು ಆಚೆ ಇರುವಂಥ ಇಲಿ ಅಲ್ಲ, ಸಮುದ್ರದಲ್ಲಿ ಸಿಗುವಂಥ ಇಲಿ. ಅದನ್ನ ನೈ ನೀಟಾಗಿ ಕ್ಲೀನ್ ಮಾಡಿಬಿಟ್ಟು ಈ ಒಂದು ತವಾ ಫ್ರೈ ಮಾಡಿರ್ತಾರೆ. ಅದ್ರ ಜೊತೆಗೆ ಈ ಪ್ರಾನ್ ಪ್ರಾನ್ದು ಒಂದು ಗ್ರೇವಿ ಟೈಪಲ್ಲಿ ಮಾಡಿದ್ರು, ಸಿಕ್ಕಾಪಟ್ಟೆ ಟೆಂಪ್ಟಿಂಗ್ ಆಗಿತ್ತು. ಸೊ ಅದೊಂದು ಕೂಡ ಆರ್ಡರ್ ಮಾಡಿದ್ದೀನಿ. ಅದ್ರ ಜೊತೆಗೆ ಈ ಸಿಲ್ವರ್ ರವಾ ಫ್ರೈ, ಇಲ್ಲಿ ಬಂದ್ರೆ most common fish silver rava fry ಎಲ್ಲ ಕಡೆ ಕೂಡ ಸಿಗುತ್ತೆ. ಸೊ ಸಿಲ್ವರ್ ತವಾ ಫ್ರೈ, ಸಾರಿ, ನಮ್ಮ ಮಂಗಳೂರು ಕಡೆ ಹೋದ್ರೆ ರವಾ ಫ್ರೈ ಸಿಗುತ್ತೆ. ಇಲ್ಲಿ ತವಾ ಫ್ರೈ ಸಿಕ್ಕಾಪಟ್ಟೆ ಮಸಾಲ ಹಾಕಿ ಮ್ಯಾರಿನೇಟ್ ಮಾಡಿ ಮಾಡ್ಕೊಡೋಂಥದ್ದು. ಐಟಮ್ ಬರಲಿ, ತೋರಿಸ್ಬಿಟ್ಟು ನಾನು ಟೇಸ್ಟ್ ಮಾಡ್ತೀನಿ. ಎಸ್, ನಾವು ತಗೊಂಡಿರೋಂಥ ಐಟಮ್ ಎಲ್ಲ ಬಂದಿದೆ. ಫಸ್ಟ್ ನಾವು ವೈಟ್ ರೈಸ್ ತಗೊಂಡಿದ್ದೀವಿ. ವೈಟ್ ರೈಸ್ಗೆ ಕಾಂಬಿನೇಷನ್ ಆಗಿ ಸಾಂಬಾರ್ನ ಕೊಟ್ಟಿದ್ದಾರೆ, ತೋರಿಸ್ತೀನಿ. ಇದು ವೈಟ್ ರೈಸು ಅರವತ್ತು ರೂಪಾಯಿ ಅನ್ಲಿಮಿಟೆಡು. ಅದಾದ್ಮೇಲೆ ಈ ಕಡೆ ಬಂದ್ರೆ ಪಾಂಫ್ರೆಟ್, ಸಿಕ್ಕಾಬಟ್ಟೆ ದೊಡ್ಡದು, ನತ್ತಿಲಿ ಒರುವಲ್ ಅಂತ ಕೂಡ ಏನೋ ಹೇಳ್ತಾ ಇದ್ರು. ಪಾಂಫ್ರೆಟ್ ಇದೆ ಸಿಕ್ಕಾಪಟ್ಟೆ ದೊಡ್ಡದಾಗಿರುವಂಥ, ನಾನೂರು ರೂಪಾಯಿ ಕಾಸ್ಟು. ಅದರಿಂದ ಈ ಕಡೆ ಬಂದ್ರೆ ಪ್ರಾನ್ ಕರಿ, ಪ್ರಾನ್ದು ಒಂದು ಗ್ರೇವಿ ಕೊಟ್ಟಿದ್ದಾರೆ. ಅದಾದ್ಮೇಲೆ ಈ ಕಡೆ ಬಂದ್ರೆ ನಾರ್ಮಲ್ ವೈಟ್ ರೈಸ್ಗೆ ಮೀನ್ ಸಾಂಬಾರ್ನ ಕೊಟ್ಟಿದ್ದಾರೆ. ಇದು ಲಾಸ್ಟ್ ನಾನು ಹೇಳಿದ್ನಲ್ಲ ಇಲಿ ಅಂತ, ಇದು ಸಮುದ್ರದ ಮರಳಲ್ಲಿ ಸಿಗುವಂಥ ಒಂದು ಇಲಿ. ನಾನು ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇರೋದು, ನೋಡ್ಬೇಕಾದ್ರೆ ಅಷ್ಟು ವಿಯರ್ಡ್ ಆಗಿದೆ. ಫಸ್ಟ್ ನಾವು ಇದರಿಂದನೇ ಟ್ರೈ ಮಾಡೋಣ, ಯಾಕಂದ್ರೆ ಫಸ್ಟ್ ಐಟಮ್ ಅಲ್ಲ. ಹಂಗೆ ಸ್ವಲ್ಪ ತಗೊಂಡು ಇದು ನೋಡಿ, ಲಿಟ್ರಲ್ ಆಗಿ ಕ್ರಾಬ್ ಥರ ಫುಲ್ಲು ಔಟರ್ ಸರ್ಫೇಸ್ ಗಟ್ಟಿ ಇದೆ. ಅದಾದ್ಮೇಲೆ ಮೇಲ್ಗಡೆ ಮಸಾಲ ಊರಿಸ್ಬಿಟ್ಟು ಕೊಟ್ಟಿದ್ದಾರೆ. ತಿಕ್ಕು ಮಸಾಲದಲ್ಲಿ ತವಾ ಫ್ರೈ ಆಗಿದೆ, ಸಿಕ್ಕಾಪಟ್ಟೆ ಎಣ್ಣೆ ಹಾಕ್ಬಿಟ್ಟು ತವಾ ಫ್ರೈ ಮಾಡಿದ್ದಾರೆ. ಫಸ್ಟು ಒಂದು ಬೈಟ್ ಮಾಡೋಣ. ಹ್ಮ್ ಚೆನ್ನಾಗಿದೆ. ಲಿಟ್ರಲ್ ನಿಮಗೆ ಕ್ರಾಬ್ ತಿಂತಾ ಇದ್ದೀರಾ ಆ ಥರ ಅನ್ಸಲ್ಲ, ಲೈಟಾಗಿ ಕರಮ್ ಕರಮ್ ಅಂತ ಕ್ರಾಬ್ ಥರ ಟೆಕ್ಸ್ಚರ್ ಬರುತ್ತೆ, ಬಟ್ ಚೆನ್ನಾಗಿದೆ.
ನಾನು ಹೆಂಗಿರುತ್ತೆ ಏನೋ ಅಂದ್ಕೊಂಡೆ, ನಿಜ ಟೇಸ್ಟು ಟೇಸ್ಟು ಇದು ಬೆಸ್ಟಾಗಿದೆ. ಆ ಮಸಾಲ ಅಂತೂ ಬೆಸ್ಟ್ ಮಸಾಲ. ಇಲ್ಲಿ ಪ್ರಾನು ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಅದು ಬಿಟ್ಟರೆ ಈ ಥರ ಇಲಿ ಕ್ರಾಬು ಅದು ಕೂಡ ಚೆನ್ನಾಗಿರುತ್ತೆ. ಇಲ್ಲಿ ನಿಜವಾಗ್ಲೂ ಕೂಡ ಬೆಸ್ಟ್ ಇದೆ. ಒನ್ ಆಫ್ the unique ಆಗಿರುವಂಥ ಒಂದು ಡಿಶ್ಶು ಸಿಗಲ್ಲ. ನಾನು ಲಾಸ್ಟ್ ಟೈಮ್ ಬಂದಾಗ ಟ್ರೈ ಮಾಡೋಕೆ ನೋಡಿದ್ವಿ, ಬಟ್ ಐಟಮ್ ಖಾಲಿ ಆಗಿತ್ತು. ಬಟ್ ಈ ಟೈಮ್ ಬಂದಾಗ ತಿನ್ನಲೇಬೇಕಂದ್ಬಿಟ್ಟು ಹುಡ್ಕೊಂಡು ಬಂದಿರೋಂಥ ಒಂದು ಐಟಮು ಡಿಫ್ರೆಂಟ್ ಆಗಿದ್ದು ಕೂಡ ಚೆನ್ನಾಗಿದೆ. ಮೇಲ್ಗಡೆ ಔಟರ್ ಲೇಯರ್ ಇದೆಯಲ್ಲ, ಅದು ಬೋನ್ ಟೆಕ್ಸ್ಚರ್ ಇರುತ್ತೆ, ಕರ್ಮ್ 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 ಅಂತ ಗೊತ್ತಾಗುತ್ತೆ. ಒಳಗಂತ ಮೀಟು ಮಸಾಲ ಮ್ಯಾರಿನೇಟ್ ಆಗಿ ತಿಂದ ತಕ್ಷಣ ಜ್ಯೂಸಿನೆಸ್ ಜ್ಯೂಸಿನೆಸ್ ಔಟ್ ಆಗಿ ಮಜವಾಗಿದೆ. Super taste, best, must try. White ರೈಸ್ಗೆ fish gravy ಕೊಟ್ಟಿದ್ದಾರೆ. ಹಾಗೆ ಫಸ್ಟು ಪುಟ್ ಪುಟಾಣಿ ಮೀನು ಹಾಗೆ ಗ್ರೇವಿ ಕೊಟ್ಟಿದ್ದಾರೆ, ಸ್ವಲ್ಪ ಗ್ರೇವಿ ಹಾಕ್ಕೊಂಡು ಇನ್ನೊಂದು ಸೈಡ್ಗೆ ಇಲ್ಲಿ ಪ್ರಾನ್ ಗ್ರೇವಿ ಅಂತ ಕೊಟ್ಟಿದ್ದಾರೆ. ಇದರ ಕಾಸ್ಟು ಕೂಡ ನೂರು ರೂಪಾಯಿ. ಹಾಗೆ ಪ್ರಾನ್ಸ್ನ ಡಂಪ್ ಮಾಡಿಕೊಂಡು ಆ ತಿಕ್ಕಾಗಿರೋಂಥ ಆ ಗ್ರೇವಿ ನೋಡಿ ನಿಮ್ಗೆ ಗೊತ್ತಾಗುತ್ತೆ, ತಿಕ್ಕ ಕನ್ಸಿಸ್ಟೆನ್ಸಿ. ಹಾಗೆ ಸ್ವಲ್ಪ ಹಾಕ್ಕೊಂಡು ಫಸ್ಟು ನಾವು ಪ್ರಾನಿಂದನೇ ಟ್ರೈ ಮಾಡಿ ಆಮೇಲೆ ಫಿಶ್ ಗ್ರೇವಿಗೆ ಬರೋಣ. ಇದಂತೂ ಸ್ಟಾರ್ಟಿಂಗಲ್ಲೇ ನೋಡಿದ ತಕ್ಷಣ ಸಿಕ್ಕಾಪಟ್ಟೆ ಟೆಂಪ್ಟ್ ಆಗೋಯ್ತು. ಅದಕ್ಕೆ ಸ್ವಲ್ಪ ಎಕ್ಸ್ಟ್ರಾ ಪ್ರಾನ್ ತೊಗೊಂಡು ರೈಸ್ ಜೊತೆಗೆ ಮಿಕ್ಸ್ ಮಾಡಿ ತಿಂದ್ರಂತೂ ಸೂಪರ್ ಟೇಸ್ಟು. ತಿನ್ನೋಣ. ಆ ಟೊಮೊಟೊ ಬೇಸ್ ಗ್ರೇವಿ, ಆ ಮಸಾಲ, ಆ ತಿಕ್ಕಾಗಿರೋಂಥ ಗ್ರೇವಿ ರೈಸ್ ಜೊತೆಗೆ ಮರ್ಜಾಗಿರುತ್ತೆ. ಜೊತೆಗೆ ಪ್ರಾನ್ ಇಟ್ಕೊಂಡು ತಿಂದ್ರಂತೂ ಕಳೆದೋಯ್ತೀರಾ, ಪಕ್ಕ ಬ್ಲಾಸ್ಟು, ಸೂಪರ್ ಟೇಸ್ಟು. ಆ ಖಾರ ಅಂತೂ ತಿಂದು ಒಂದು ಎರಡು ಸೆಕೆಂಡ್ ಆಗಬೇಕು. ಆ ಗ್ರೇವಿ ಫುಲ್ಲು ಮೌತ್ ಸ್ಪ್ರೆಡ್ ಆದಮೇಲೆ ಲೈಟಾಗಿ ಬಿಟ್ಕೊಳ್ಳುತ್ತೆ. ಹ್ಮ್ ಇದಂತೂ ಲಿಟ್ರಲ್ ಆಗಿ ಒಂದೊಳ್ಳೆ ಬೆಸ್ಟ್ ಆಗಿರುವಂಥ ಪ್ರಾನ್ ಗ್ರೇವಿ ವಿತ್ ಪ್ರಾನ್ ಅಂತಾನೆ ಹೇಳ್ಬೋದು. ಸೂಪರ್ ಟೇಸ್ಟ್ ಇದೆ. ಆಚೆ ಬಿಸಿಲು ಕೂಡ ಹಂಗೆ ಇದೆ. ಆ ಬಿಸಿಲು ಕಾಂಪಿಟೇಷನು ಈ ಖಾರ ಅಂತಾನೆ ಹೇಳ್ಬೋದು. ಖಾರ ಖಾರವಾಗಿ ಈ ಬಿಸಿಲಲ್ಲಿ ತಿನ್ನೋಕ್ಕೂ ಸ್ವಲ್ಪ ಧೈರ್ಯ ಬೇಕು. ಕ್ರೇಜಿ. ಒಂದೊಳ್ಳೆ ಪ್ರಾನು, ಒಂದೊಳ್ಳೆ ವೈಟ್ ರೈಸು, ಪ್ರಾನ್ ಗ್ರೇವಿನಂತೂ ಮಿಸ್ ಮಾಡಬೇಡಿ. ಜೊತೆಗೆ ತವಾ ಫ್ರೈ ಕೂಡ ಮಾಡ್ತಾರೆ, ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ನಾನು ಲಾಸ್ಟ್ ಟೈಮ್ ಟ್ರೈ ಮಾಡಿದ್ನಲ್ಲ, ಈ ಈ ಟೈಮ್ ಟ್ರೈ ಮಾಡೋದು ಬೇಡ ಅಂತ ಪ್ರಾನ್ ಗ್ರೇವಿನ ತಗೊಂಡೆ. ಅದಾದ್ಮೇಲೆ ನೆಕ್ಸ್ಟು ಫಿಶ್ ಗ್ರೇವಿ ಅಂತ ಕೊಟ್ಟಿದ್ದಾರೆ. ಮಂಗಳೂರಲ್ಲಿ ಹೋದರೆ ಬಾಯ್ಲ್ಡ್ ರೈಸು, ತಮಿಳ್ನಾಡು ಬಂದರೆ ನಾರ್ಮಲ್ ನಮ್ಮ ಬೆಂಗಳೂರು ಥರ ಇರುವಂಥ ನಾರ್ಮಲ್ ರೈಸು. ಈ ರೈಸಲ್ಲಿ ಫಿಶ್ ಗ್ರೇವಿ ತಿನ್ನೋಕ್ಕೆ ಸೂಪರ್ ಆಗಿರುತ್ತೆ. ಸ್ವಲ್ಪ ಫಿಶ್ಶು ತೊಗೊಳ್ಳೋಣ ಇರಿ. ಫಿಶ್ ಕೊಟ್ಟಿದ್ದಾಗ ಫಿಶ್ನ ಬಿಡಬಾರ್ದು, ಬಿಟ್ಟರೆ ಬೇಜಾರಾಗ್ಬಿಡುತ್ತೆ. ಬಿರಿಯಾನಿಲಿ ಪೀಸ್ ಬಿಟ್ಟಂಗೆ ಫಿಶ್ ಗ್ರೇವಿಲಿ ಪೀಸ್ ಬಿಡಬಾರ್ದು. ಹಂಗೇ ತಗೊಂಡು ಒಂದು ಬೈಟ್ ಹೋದ್ರಂತೂ ಕ್ರೇಜಿ. ತಿನ್ನೋಣ.
ಹ್ಞೂ ಟೊಮೊಟೊ ಜಾಸ್ತಿ, ಸಿಕ್ಕಾಪಟ್ಟೆ ಟೊಮೊಟೊ ಹಾಕಿ ಮಾಡಿರುವಂಥ ಒಂದು ಗ್ರೇವಿ. ಪ್ರಾನ್ ಗ್ರೇವಿ ತಿಂದಮೇಲೆ ಈ ಗ್ರೇವಿ ತಿನ್ನೋಕ್ಕೆ ಮನಸ್ಸೇ ಆಗಲ್ಲ. ಪ್ರಾನ್ ಅಂತೂ ಡಾಮಿನೇಟ್ ಮಾಡಿಬಿಡುತ್ತೆ. ನೀವು ನಾರ್ಮಲಾಗಿ ಜಸ್ಟ್ ಡ್ರೈ ಐಟಮ್ ತೊಗೊಂಡು ಈ ಥರ ಗ್ರೇವಿ ಟ್ರೈ ಮಾಡ್ತೀನಿ ಅಂದರೆ ಸೂಪರಾಗಿರುತ್ತೆ. ಬಟ್ ಒಂದು ಬೆಸ್ಟ್ ಆಗಿರುವಂಥ ಗ್ರೇವಿ ತಿಂದು ಒಂದು ಆವ್ರೇಜ್ ಆಗಿರುವಂಥ ಗ್ರೇವಿ ತಿನ್ನೋಕ್ಕೆ ಲಿಟ್ರಲ್ ಆಗಿ ಬೇಜಾರಾಗುತ್ತೆ. ಬಟ್ ಚೆನ್ನಾಗಿದೆ, ನಾನು ಚೆನ್ನಾಗಿಲ್ಲ ಅಂತ ಹೇಳ್ತಾರೆ. ಕೋಸ್ಟಲ್ ಸೈಡ್ ಬಂದ್ಬಿಟ್ಟು ಮೀನೂಟ ಮಾಡಿಲ್ಲ ಅಂದ್ರೆ ತೃಪ್ತಿ ಆಗಲ್ಲ. ಅದೇ ಥರ ಈ ಚೆನ್ನೈಗೆ ಬಂದ್ಬಿಟ್ಟು ಈ ಪಟ್ಟಿನಂಪಕ್ಕಂ ಬೀಚಲ್ಲಿ ಬಂದು ಮೀನು ತಿಂದಿಲ್ಲ ಅಂದರೆ ಬೇಜಾರ ಬೇಜಾರಾಗ್ಬಿಡುತ್ತೆ. ಚೆನ್ನಾಗಿದೆ. ಬಂದರೆ ಪ್ಲೇನಾಗಿ ವೈಟ್ ರೈಸು ಫಿಶ್ ಗ್ರೇವಿ ತೊಗೊಳ್ಳಿ, ಇಲ್ಲ ಅಂತಂದರೆ ಈ ಥರ ಗ್ರೇವಿ ಟೈಪಲ್ಲಿ ಅಂದರೆ ಈ ಪ್ರಾನ್ ಗ್ರೇವಿನೂ ಮತ್ತು ಮತ್ತು ಬೇರೆ ಬೇರೆ ಗ್ರೇವಿ ನಿಮ್ಗೆ ಸಿಗುತ್ತೆ. ಆ ಗ್ರೇವಿನ ತೊಗೊಂಡು ಕೂಡ ರೈಸ್ ಜೊತೆ ಟ್ರೈ ಮಾಡ್ಬೋದು. ಎಕ್ಸ್ಟ್ರಾ ಕೇಳಿದ್ರೆ ಎಕ್ಸ್ಟ್ರಾ ಕೊಡ್ತಾರೆ, ಏನೂ ಬೇಜಾರಿಲ್ಲ. ಇದ್ರ ಜೊತೆಗೆ ಹಂಗೆ ಈ ಒಂದು ಇಲಿಪೂಚಿ, ಸಮುದ್ರದಲ್ಲಿ ಸಿಗುವಂಥ ಇಲಿಪೂಚಿ ಇಟ್ಕೊಂಡು ತಿಂದರು ಅಂತೂ ಬ್ಲಾಸ್ಟ್ ಅಂತಲೇ ಹೇಳ್ತೀನಿ. ಒಂದು ಬೈಟ್, ನೀವು ಎಷ್ಟೇ ಹುಳಿ ಹಾಕಿ ಆ ಹುಳಿನ ಡಾಮಿನೇಟ್ ಮಾಡಿ ಒಂದು ಒಳ್ಳೆ ಟೇಸ್ಟ್ ಕೊಡ್ತೀನಿ ಅದಕ್ಕೆ. ಈ ಪೂಚಿನ ಗ್ರೇ ಈ ಇಲಿ ಪೂಚಿನೇ ಬೆಸ್ಟ್ ಅಂತಲೇ ಹೇಳ್ತೀನಿ. ಯಾಕಂತಂದರೆ ಡಾಮಿನೇಟ್ ಮಾಡಿಬಿಡುತ್ತೆ. ನೀವು ಆ ಫಿಶ್ ಗ್ರೇವಿಲಿರುವಂಥ ಹುಳಿನ ಫೀಲೇ ಮಾಡಲ್ಲ. ಕಂಪ್ಲೀಟಾಗಿ ಈ ಇಲಿ ಪೂಚಿಯಲ್ಲಿರುವಂಥ ಒಂದು ಮಸಾಲ ನಿಮ್ಮನ್ನು ಅಟ್ರಾಕ್ಟ್ ಮಾಡಿಬಿಡುತ್ತೆ. ಫಸ್ಟ್ ಬಾಯಿಗೆ ಹೊಡೆಯೋದೆ ಆ ಒಂದು ಮಸಾಲ ನಿಜ ಸೂಪರ್ ಆಗಿದೆ. ಅಂದರೆ ಗ್ರೇವಿ ಜೊತೆಗೆ ಇಲಿ ಪೂಚಿನ ಕೂಡ ಟ್ರೈ ಮಾಡಿ. ಏನು ಹಿಂಗಿದೆ ಹೊಸದಾಗಿದೆ ಅಂತ ಅನ್ಕೊಂಡು ಹೋಗ್ಬೇಡಿ, ಲಿಟ್ರಲಾಗಿ ಸೂಪರ್ ಆಗಿದೆ. ಒಂದು ದೊಡ್ಡ ಸೈಜು ಪಾಂಪ್ರೇಟು ನೀಟಾಗಿ ತವಾ ಫ್ರೈ ಮಾಡಿಕೊಟ್ಟಿದ್ದಾರೆ. ಮೇಲ್ಗಡೆ ಹಂಗೆ ಕೊಟ್ಟಿರುವಂಥ ಮಸಾಲನ ಉಜ್ಕೊಂಡು, ಆಹಾ, ಲೈಟ್ ಮಸಾಲ, ನಿಮ್ಗೆ ಹೆವಿ ಮಸಾಲ ಅನ್ಸಲ್ಲ. ನಮ್ಮ ಕಡೆ ಈ ಫಿಶ್ ತವಾ ಫ್ರೈ ಮಾಡಿದ್ರೆ ಸಿಕ್ಕಾಪಟ್ಟೆ ಮಸಾಲ ಕೋಟಿಂಗ್ ಇರುತ್ತೆ, ಇಲ್ಲ ಆ ಥರ ಫೀಲೇ ಆಗಲ್ಲ. ಸ್ವಲ್ಪ ಹಂಗೆ ಬ್ರೇಕ್ ಮಾಡೋದು, ಯಪ್ಪ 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 ಯಪ್ಪ, ಕಂಪ್ಲೀಟಾಗಿ ಮೀಟು ಕ್ರೇಜಿ ಇರುತ್ತೆ. ಫಸ್ಟು ತಿನ್ನೋಣ, ಆಮೇಲೆ ಇದ್ರ ಬಗ್ಗೆ ಮಾತಾಡೋಣ. ಹ್ಞೂ ಸಿಕ್ಕಾಪಟ್ಟೆ ಮೀಟು, ಮೇಲಿರುವಂಥ ಸ್ಕಿನ್ಗೆ ಲೈಟ್ ಮಸಾಲ, ಲೈಟ್ ಮಸಾಲ ಇದ್ರೂ ಕೂಡ ಅದರಲ್ಲಿರುವಂಥ ಸ್ಪೈಸಿನೆಸ್ಸು ನಿಮ್ಗೆ ಗೊತ್ತಾಗುತ್ತೆ. ಚೆನ್ನಾಗಿದೆ. ಫಸ್ಟ್ ಟೈಮು ಇಷ್ಟು ಮೀಟ್ ಜೊತೆಗೆ ಇಷ್ಟು ತವಾ ಫ್ರೈನ ತಿಂತಾ ಇರೋದು. ಹ್ಞೂ ಫ್ರೆಶ್ ಮೀನು. ನಾನು ಆ್ಯಕ್ಚುಲಿ ಸಿಲ್ವರ್ ರವಾ ಸಿಲ್ವರ್ ತವಾ ಫ್ರೈ ಕೊಡಿ ಅಂತ ಹೇಳಿದ್ದೆ. ರವಾ ಫ್ರೈ ರವಾ ಫ್ರೈ ಅಂತಲೇ ಬರ್ತಾ ಇದೆ. ಮಂಗಳೂರು ರವಾ ಫ್ರೈ ಫೇಮಸ್ ಅಲ್ಲ, ಸಿಲ್ವರ್ ತವಾ ಫ್ರೈ ಕೊಡಿ ಅಂತ ಹೇಳಿದ್ದೆ. ಅವರು ಬೇಡ ಸರ್, ಇದನ್ನು ಟ್ರೈ ಮಾಡಿ ಅಂತ ನಾನ್ನೂರು ರೂಪಾಯಿ ಕಾಸ್ಟ್ ಇರುವಂಥ ಇಷ್ಟು ದೊಡ್ಡ ಮೀನನ್ನ ಕೊಟ್ಟಿದ್ದಾರೆ. ಇದರ ಕಾಸ್ಟು ನಾನ್ನೂರು ರೂಪಾಯಿ, ಸಿಕ್ಕಾಪಟ್ಟೆ ಕಾಸ್ಟ್ಲಿ. ಇದೇ ಮೀನು ನೀವು ಮಂಗಳೂರಲ್ಲಿ ತಿಂದಿದ್ರೆ ಮಿನಿಮಮ್ ಆಗಿ ಆರುನೂರು ರೂಪಾಯಿ ಬಿಲ್ ಹಾಕ್ತಾಯಿದ್ರು. ನಾನ್ನೂರು ರೂಪಾಯಿಗೆ ದೊಡ್ಡದಾಗಿರುವಂಥ ಒಂದು ಮೀನು, ಒಂದು ಬೈಟು.
ಟೇಸ್ಟ್ ಮಾತ್ರ ಬೆಂಕಿ. ನೀವು ಸಿಕ್ಕಾಪಟ್ಟೆ ಕ್ಲೀನು, ಹೈಜೀನು, ಸ್ಮೆಲ್ ನೋಡ್ತೀನಿ ಅಂತಂದರೆ ಫೈವ್ ಸ್ಟಾರ್ ಫೈವ್ ಸ್ಟಾರ್ ಹೋಟ್ಲಿಗೆ ಹೋಗಿ, ಇಲ್ಲ ಇನ್ನೂ ಚೆನ್ನಾಗಿರುವಂಥ ದೊಡ್ಡ ದೊಡ್ಡ ಹೋಟ್ಲಿಗೆ ಹೋಗಿ. ಅಲ್ಲಿ ಈ ಥರ ಫ್ರೆಶ್ ಆಗಿ ಇಷ್ಟು ಟೇಸ್ಟಿಯಾಗಿ ಯಾವನು ಮೀನು ಕೊಡಲ್ಲ. ಬರೀ ಟೇಸ್ಟ್ ಮಾತ್ರ ನೋಡಿಕೊಂಡು ಬ್ಯಾಲೆನ್ಸ್ ಮಾಡ್ಕೊಂಡು ತಿನ್ಕೊಂಡು ಹೋಗ್ತೀನಿ ಅಂದರೆ ದಯವಿಟ್ಟು ಮಿಸ್ ಮಾಡದೆ ಚೆನ್ನಾಗಿ ಬಂದರೆ ಬನ್ನಿ. ಹಾಗೆ ಸ್ವಲ್ಪ ಫಿಶ್ನ ಇಟ್ಕೊಂಡು ಲೈಟಾಗಿ ಗ್ರೇವಿ ಇಟ್ಕೊಂಡು ತಿಂದ್ರಂತೂ ಬ್ಲಾಸ್ಟು, ಸಿಕ್ಕಾಪಟ್ಟೆ ಮೀಟು. ಹಾಗೇ ಸ್ವಲ್ಪ ತಗೊಂಡು ಒಂದು ಬೈಟ್ ಮಾಡೋಣ. ಹ್ಞೂ ಬೆಂಕಿ ಟೇಸ್ಟ್ ಮಾತ್ರ. ಬಂದರೆ ಚೆನ್ನೈ ಪಟ್ಟಿನಂಪಾಕಂ, ಇದು ಆಲ್ರೆಡಿ ನೀವು ಕೇಳಿರ್ತೀರ, ಸುಮಾರು ಜನ ಬ್ಲಾಗರ್ಸ್ ಇದ್ರ ವೀಡಿಯೋಗಳನ್ನ ಮಾಡಿರ್ತಾರೆ. ಬಟ್ ಇಲ್ಲಿ ಸುಮಾರು ಅಂಗಡಿ ಇದೆ. ಈ ಅಂಗಡಿ ಏನಕ್ಕೆ ಸಜೆಸ್ಟ್ ಮಾಡ್ತೀನಿ ಅಂದರೆ, ಶುರುವಾಗಿ ಹತ್ತತ್ರ ಹತ್ತೊಂಬತ್ತು ವರ್ಷ ಆಗಿದೆ. ಅಜ್ಜಿ ಶುರು ಮಾಡಿದ್ದು, ಈಗ ಇಡೀ ಫ್ಯಾಮಿಲಿ ರನ್ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಏನಿಲ್ಲ, just fish item, sea food sea food item, ಮೀನು ಸಮುದ್ರದಲ್ಲಿ ಏನೇನು ಸಿಗುತ್ತೋ ಎಲ್ಲ ಐಟಮ್ ಕುಕ್ ಮಾಡಿ ಸರ್ವ್ ಮಾಡ್ಕೊಂಡ್ ಬರ್ತಾರೆ. ಯಾವ್ದು ಬೇಕಾದ್ರೂ ಟ್ರೈ ಮಾಡ್ಬೋದು. ಈಗ ಸೀ ಫುಡ್ ಇಷ್ಟ ಇಲ್ಲ ಅಂತಂದ್ರೆ ಚಿಕನ್ ಕೂಡ ಸಿಗುತ್ತೆ. ಚಿಕನ್ ತಿನ್ನೋಕ್ಕೆ ದಯವಿಟ್ಟು ಇಲ್ಲಿ ಬರಕ್ಕೆ ಹೋಗ್ಬೇಡಿ. ಸೀ ಫುಡ್ಡು ಫಿಶ್ ಏನೋ ಟ್ರೈ ಮಾಡ್ತೀನಿ ಅಂದ್ರೆ ಮಾತ್ರ ಈ ಕಡೆ ಬನ್ನಿ. ಬಂದರೆ ಈ ಒಂದು ಪ್ರಾನ್ ಗ್ರೇವಿ ಮತ್ತು ಇಲಿಪೂಚಿ ಇಲಿಪೂಚಿ ಎರಡು ಕೂಡ ಮಿಸ್ ಮಾಡದೆ ಟ್ರೈ ಮಾಡಿ. ಪಾಂಪ್ಲೇಟ್ ಸ್ವಲ್ಪ ಕಾಸ್ಟ್ಲಿ ಅಂತಂದರೆ ನಾರ್ಮಲ್ ಚಿಕ್ಕ ಚಿಕ್ಕ ಮೀನು ಸಿಗುತ್ತೆ. ಇನ್ನೂರು ರೂಪಾಯಿಂದ ಇವರ ಮೀನು ಸ್ಟಾರ್ಟ್ ಆಗುತ್ತೆ. ಇನ್ನೂರು ರೂಪಾಯಿಂದ ಆರುನೂರು ರೂಪಾಯಿವರೆಗೂ ರೇಂಜ್ ಇದೆ. ಸೊ ಈ ಎರಡಂತೂ ಮಸ್ಟ್ ಟ್ರೈ ಮಾಡಿ. ಜೊತೆಗೆ ಪ್ರಾನ್ ತವಾ ಫ್ರೈ ಅಂತ ಮಾಡ್ತಾರೆ, ಅದಂತೂ ಅಲ್ಟಿಮೇಟ್ ಆಗಿರುತ್ತೆ. ಬಂದು ಒಂದು ಬಾರಿ ಟ್ರೈ ಮಾಡಿ, ಕಳೆದೋಯ್ತೀರಾ. ಲಾಸ್ಟ್ ಒಂದು ಬೈಟ್ ಮಾಡಿ ನಾನು ಕೂಡ ಹೊರಡುವಂಥ ಸಮಯ. ನಾನು ಹತ್ತತ್ರ ಒಂದು ಗಂಟೆಗೆ ಬಂದನು, ಐದು ಗಂಟೆವರೆಗೂ ಇಲ್ಲೇ ಕತೆ ಹೊಡ್ಕೊಂಡು ಅವ್ರ ಜೊತೆಗೆ ಮಾತಾಡಿಕೊಂಡು ಕುಕ್ ಮಾಡೋದೆಲ್ಲ ವೀಡಿಯೋ ಮಾಡಿಕೊಂಡು ತಿನ್ನೋಕ್ಕೆ ಟೈಮ್ ಆಗೋಯ್ತು. ನಮ್ಮ cameraman still waiting. Super. So ನೀವು ಚೆನ್ನೈಗೆ ಬಂದರೆ ಪಟ್ಟಿನಂಪಾಕಂ, ನಾಲ್ಕನೇ ಬಾರಿ ಐದನೇ ಬಾರಿ ಹೇಳ್ತೇನೆ, ಪಟ್ಟಿನಂಪಾಕಂ ಬಂದರೆ ಸುಮಾರು ಸೀ ಫುಡ್ ಅಂಗಡಿ ಇದೆ. ಇದು ಬಂದು ನಾಗಾಸ್ ಮೆಸ್ ಅಂತ. ಈ ಜಾಗದ ಬಗ್ಗೆ ಕೇಳಿದ್ರು, ಇಲ್ಲಿ ಟೇಸ್ಟ್ ಮಾಡಿದ್ರು. ನಿಮಗೆ ಟೇಸ್ಟ್ ಹೆಂಗಿರುತ್ತೆ ಅನ್ನೋ ಕಮೆಂಟ್ ತಿಳಿಸಿ. ಐದು ಜನ ಇಲ್ಲ ಗುರು ಅನ್ನೋರು ಕೂಡ ಕಮೆಂಟ್ ಮಾಡಿ, ಬೇಜಾರಿಲ್ಲ. ಬಂದು ಟೇಸ್ಟ್ ಮಾಡಿರೋಗೆ ಇದರ ವ್ಯಾಲ್ಯೂ ಗೊತ್ತಿರುತ್ತೆ. ಸೊ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ಸಿಗ್ತೇನೆ. Take care, bye.